ಭೈ ಬಲೋ ಭಾರತ್ ಮತ ಕಾಂಗ್ರೆಸ್ ಪಾರ್ಟಿ ಕಿ ಇವತ್ತು ನಮ್ಮ ಆವಣಿ ರಾಮ ರಾಮಲಿಂಗೇಶ್ವರ ದೇವಸ್ಥಾನದ ಸನ್ನಿಧಿ ಪಕ್ಕದಲ್ಲಿ ನಾವಿವತ್ತು ಕಾಂಗ್ರೆಸ್ ಪಕ್ಷದ ಪ್ರಚಾರಕ್ಕಾಗಿ ಇಲ್ಲಿ ಬಂದಿದ್ದೇವೆ ಈ ಕಾಂಗ್ರೆಸ್ ಪಕ್ಷದ ಪ್ರಚಾರದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಈ ಗ್ರಾಮದ ಈ ಗ್ರಾಮದ ಹಿರಿಯರಾದಂಥ ನಮ್ಮ ಕೃಷ್ಣನ್ ಅವರು ಮಾಜಿ ಜಿಲ್ಲಾ ಪಂಚಾಯಿತಿ ಜಿಲ್ಲಾ ಪಂಚಾಯತ್ ಜಿಲ್ಲಾ ಪಂಚ ಮೂರು ಸತಿ ಅಲ್ಲನೇ ಜಿಲ್ಲಾ ಪಂಚಾಯತಿ ಮೂರು ಸತಿ ಜಿಲ್ಲಾ ಪಂಚಾಯತ್ ಅವಣಿ ಜಿಲ್ಲಾ ಪಂಚಾಯತಿ ಮಾಜಿ ಜಿಲ್ಲಾ ಪಂಚಾಯತ್ನ ನಮ್ಮ ಅವರು ಹಾಗೆ ಇಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸೋತು ಇವತ್ತು ನಿಮಗೋಸ್ಕರ ಸೇವೆ ಮಾಡ್ತಾ ಇರುವಂಥ ನಮ್ಮ ಅವರು ಹಾಗೆ ಇವತ್ತು ನಾವು ಮುಖ್ಯವಾಗಿ ಬಂದಿರುವಂಥದ್ದು ನಮ್ಮ ಕೋಲಾರ ಲೋಕಸಭೆಯ ಪಾರ್ಲಿಮೆಂಟ್ ಅಭ್ಯರ್ಥಿ ಅಂದರೆ ಕೋಲಾರ ಎಂ ಪಿ ಎಲೆಕ್ಷನಲ್ಲಿ ನಿಂತಿರುವಂಥ ಕ್ಯಾಂಡಿಡೇಟ್ ಹೆಸರು ಕೆ ವಿ ಗೌತಮ್ ಕೆ ವಿ ಗೌತಮ್ ಅಂತ ಅವರು ಬಂದಿದ್ದಾರೆ ಅವ್ರಿಗೂ ನಾನು ಧನ್ಯವಾದಗಳನ್ನು ನಿಲ್ಲಿಸ್ತೀನಿ ನಿಮ್ಮೆಲ್ಲರೂ ಆಶೀರ್ವಾದ ಬೇಕು ಅವರಿಗೆ ನಿಮ್ಮ ಮಗನಾಗಿ ಅವರಿಗೆ ನಿಮ್ಮ ಆಶೀರ್ವಾದ ಬೇಕು ಅಂತ ಇವತ್ತು ಕರ್ಕೊಂಡು ಬಂದಿದ್ದೀವಿ ಅವ್ರನ್ನ ಅವ್ರಿಗೆ ನೀವೆಲ್ಲರೂ ಆಶೀರ್ವಾದ ಮಾಡಬೇಕು ಅವರು ಬಂದಿದ್ದಾರೆ ಹಾಗೆ ನಮ್ಮ ಹಿರಿಯರು ನಮಗೆ ಮಾರ್ಗದರ್ಶನ ಅಂತ ನಮ್ಮ ಮಾಲಂಗೂರು ಶಿವಣ್ಣವರು ನಮ್ಮ ನನ್ನ ಆತ್ಮೀಯ ಸ್ನೇಹಿತ ಆದಂಥ ರಾಜ್ಕುಮಾರ್ ಅವರು ಹಾಗೆ ನಮ್ಮ ಯಾವುದೇ ಒಂದು ಕಷ್ಟ ಸುಖ ಏನೇ ಇದ್ದರೂ ಹಂಚ್ಕೊಳ್ಳುವಂಥದ್ದು ಯಾರಾದರೂ ಒಬ್ಬರು ಒಂದು ಮನುಷ್ಯಕ್ಕೆ ಬೇಕಾದ್ರೂ ಚಿಕ್ಕವರು ದೊಡ್ಡವರು ಅನ್ನೋದೇನಿಲ್ಲ ಆ ರೀತಿಯಲ್ಲಿ ಹಂಚ್ಕೊಳ್ಳುವಂಥವ್ರು ನಮ್ಮ ಮುನಾಂಜಣ್ಣವರು ಮುನಂಜಣ್ಣವ್ರು ಯಾವಾಗಲೂ ನಾವೆಲ್ಲ ಕಷ್ಟ ಸುಖ ಹಂಚ್ಕೊಳ್ತೀವಿ ಆದರೆ ಮುನಂಜನ ನಾವು ಇಬ್ಬರು ಹೆಂಗೆ ಇದ್ದರೆ ಅವರೊಂದು ತಂದೆ ಸಮಾನ ನನಗೆ ಮುನಂಜನ ಅಷ್ಟೊಂದು ಅಡ್ವೈಸ್ ಅಷ್ಟೊಂದು ಇದು ಮಾಡ್ತಾರೆ ನನಗೆ ಅದರಿಂದ ನಾನು ತುಂಬ ಖುಷಿ ನಾನು ಯಾಕಂದರೆ ಅವ್ರ ಎದುರುಗಡೆಗಳು ಪಬ್ಲಿಕ್ ಅಲ್ಲಿ ಹೇಳುವಂಥದ್ದು ನಿಜ ಇರ್ತದೆ ಅದೇ ರೀತಿಯಲ್ಲಿ ನಮ್ಮ ಇಬ್ಬರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ನೀಲ್ಕಂಠನ್ ಅವರು ಹಾಗೇ ನಮ್ಮ ಅಮಾನಣ್ಣ ಅವರು ಅಮಾನನ್ನ ಅಂದರೆ ನಮ್ಮ ಟೌನ್ ಬ್ಲಾಕ್ ಕಾಂಗ್ರೆಸ್ ಅಮಾನನ್ನ ಅವರು ಹಾಗೆ ಇಲ್ಲಿದ್ದ ನಮಣ್ಣನವರು ಅವರು ಹಾಗೆ ನಮ್ಮ ಕೌನ್ಸಿಲರ್ ಜಬಿ ಮುಖ್ಯವಾಗಿ ಹಾವಣಿ ಸಂಬಂಧಪಟ್ಟಂಗೆ ನಮ್ಮ ರವಿ ಅವರು ನವೀನ್ ಅವರು ಹಾಗೆ ಎಲ್ಲ ನಮ್ಮ ಹಾವಣಿ ಪಂಚಾಯಿತಿ ಮುಖಂಡರು ಎಲ್ಲರೂ ಇದ್ದೀರ ನೀವೆಲ್ಲರೂ ನಾನು ಎಲ್ಲರಿಗೂ ಧನ್ಯವಾದ ನಡೆಸಿ ಅಮ್ಮರು ನಮ್ಮ ಜಿಲ್ಲಾ ಪಂಚಾಯಿತಿ ಮಾಜಿ ಮಾಜಿ ಎಲ್ಲ ಇನ್ನೂ ಹಾಲಿ ಲೆಕ್ಕನೇ ಅಲ್ಲ ಅಲ್ಲ ಇನ್ನೂ ಹಾಲಿ ಎಲೆಕ್ಷನ್ ಆಗಿಲ್ವಲ್ಲ ನಮ್ಮ ಅರವಿಂದ್ ಹಾಗೆ ನಮ್ಮ ಒ ಬಿ ಸಿ ಒ ಬಿ ಸಿ ಮಹಿಳಾ ಕಾಂಗ್ರೆಸ್ಸು ರಾಜ್ಯ ಉಪಾಧ್ಯಕ್ಷ ಅಂತ ಲೀಲಮ್ನವರು ನಮ್ಮ ಈ ಗ್ರಾಮ ಪಂಚಾಯಿತಿಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಎಲ್ಲರೂ ಇದ್ದಾರೆ ನಮ್ಮ ಸಿ ಪಿ ಎಂ ಗೋಪಾಲಣ್ಣ ರಾಜಣ್ಣ ಹಮ್ಮರು ಕೌನ್ಸಿಲರ್ ಎಲ್ಲ ಇದ್ದಾರೆ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ ಇವತ್ತು ಒಂದು ವರ್ಷ ಆಯ್ತು ಚುನಾವಣೆಯಾಗಿ ಅಸೆಂಬ್ಲಿ ಚುನಾವಣೆ ಒಂದು ವರ್ಷದಿಂದ ನಾನೇನು ಹೆಚ್ಚಿಗೆ ಮುಳ್ಭಾಗಲಿಗೆ ಬಂದಿಲ್ಲ ಮುಳ್ಬಾಗಲಲ್ಲಿ ಎಲ್ಲಿ ಕಾಣಿಸ್ಕೊಂಡಿಲ್ಲ ಅವನಿ ಜಾತ್ರೆಗೆ ಬಂದು ಹೋದೆ ಆವಣಿ ಜಾತ್ರೆಗೆ ಬಂದು ಆವಣಿ ಜಾತ್ರೆ ದೇವರನ್ನ ದರ್ಶನ ಯಾಕಂದರೆ ಇಪ್ಪತ್ತು ವರ್ಷಗಳಿಂದ ನಾವು ಬರ್ತಾ ಇರುವಂತ ನಾವು ಅದನ್ನು ಬಿಡಬಾರದು ಆ ದೇವರಲ್ಲಿ ಪ್ರಾರ್ಥನೆ ಮಾಡಬೇಕು ಅಂತ ಅವನಿಗೆ ತೇರಕ್ಕೆ ಬದ್ವಿ ತೇರಲ್ಲಿ ದೇವರ ಆಶೀರ್ವಾದವನ್ನು ಪಡೆದು ಹೋದ್ವಿ ಅದೇ ರೀತಿಯಲ್ಲಿ ಎಲ್ಲ ಚೆನ್ನಾಗಿ ಆಯಿತು ಇವತ್ತು ನಾನು ಮುಲ್ಬಾಗಲಲ್ಲಿ ಎರಡು ಸಾವಿರದ ಮೂರಿಂದ ಎರಡು ಸಾವಿರದ ಮೂರವರೆಗೂ ಚುನಾವಣೆ ಸ್ಟಾರ್ಟ್ ಆಗೋವರೆಗೂ ಈ ದೇಶದಲ್ಲಿ ಈ ಕರ್ನಾಟಕದಲ್ಲಿ ಯಾರು ಮಾಡದೇ ಇರುವಂಥ ಒಳ್ಳೆಯ ಕೆಲಸಗಳನ್ನು ಮುಲ್ಬಾಗ ತಾಲೂಕಲ್ಲಿ ನಾನು ಮಾಡಿದ್ದೀನಿ ನೀವು ಅನ್ಕೋಬಹುದು ಏನು ಅನ್ನೋದನ್ನು ನೀವೇ ನೋಡಿ ನಾನಿದ್ದಾಗ ಹಾಸ್ಪಿಟಲ್ಸ್ ಹೆಂಗಿತ್ತು ಜನಗಳ ಕಷ್ಟ ಸುಖಗಳು ಊರಲ್ಲಿ ದೇವಸ್ಥಾನಗಳು ಹೆಂಗ್ ನಡೀತಾ ಇತ್ತು ದೇವರುಗಳ ಜಾತ್ರೆಗಳು ಹೆಂಗ್ ನಡೀತಾ ಇತ್ತು ದೇವರ ಉತ್ಸವಗಳು ಎಲ್ಲಿ ನಡೀತಾ ಇತ್ತು ನಾನು ಎಷ್ಟು ಜನ ಹಾಸ್ಪಿಟಲ್ಸು ಎಷ್ಟು ಜನ ವಿದ್ಯಾಭ್ಯಾಸ ಎಷ್ಟು ಜನ ಇಂಜಿನಿಯರ್ಸು ಎಷ್ಟು ಜನ ಡಾಕ್ಟರ್ಸು ಎಷ್ಟು ಜನ ಐ ಎ ಎಸ್ ಐ ಪಿ ಎಸ್ ಓದೋರ್ಗೆ ಸಹಾಯ ಮಾಡಿರೋದು ಅನೇಕ ಜನಗಳಿಗೆಲ್ಲ ನಾವು ಕಾರ್ಯಗಳನ್ನ ಮಾಡ್ಕೊಂಡು ಬಂದಿದ್ದೀವಿ ಆದರೆ ಈ ಒಂದು ವರ್ಷದಿಂದ ನಾನು ಮಾಡಿಲ್ಲ ಸ್ವಲ್ಪ ದುಃಖ ಆಯ್ತು ನಾನು ಅನ್ಕೊಂಡಿದ್ದೆ ಎಲ್ಲಾದರೂ ಹೇಳ್ಕೊಳ್ಳೋದೇನಲ್ಲ ಹೋಗ್ತದೆ ಮುಲ್ಬಾಗ ತಾಲೂಕಿನ ಜನ ಯಾವುದೇ ಕಾರಣಕ್ಕೆ ನನ್ನನ್ನು ಬಿಟ್ಕೊಡೋದಿಲ್ಲ ನಾನು ಊರಲ್ಲಿ ಇದ್ದಾದ್ರೂ ಬೇರೆ ಎಲ್ಲಾದರೂ ಇದ್ದರು ಇಂಥವ್ರು ಹೋಟ್ಲಿಂದ ಹಾಕುವಂಥ ನಮ್ಮವರು ಮುಲ್ಬಾಗಲಲ್ಲಿರ್ತಕ್ಕಂಥವ್ರು ಅವ್ರು ನನಗೆ ಮೋಸ ಮಾಡೋಲ್ಲ ಅಂತ ಕೆಲವು ಕಾರಣಾಂತರಗಳಿಂದ ಆದಿನಾರಾಯಣ ಅವರು ಸೋಲನ್ನು ಅನುಭವಿಸಿದರು ಅದು ಯಾವುದೋ ಒಂದು ಹೆಚ್ಚು ಕಮ್ಮಿನಲ್ಲಿ ಆಗಿತ್ತು ದಯವಿಟ್ಟು ಈ ಪತ್ತೂರು ಮಂಜು ಮಾಡಿರೋದು ಸೇವೆ ನಿಮಗೆ ತಲುಪಿದೆ ಅಂದರೆ ನೀವು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿ ಕೆ ವಿ ಗೌತಮ್ ಅವರನ್ನ ಗೆಲ್ಲಿಸಬೇಕು ಅಂತ ನಿಮ್ಮೆಲ್ಲರಲ್ಲಿ ನಾನು ಮನವಿ ಮಾಡ್ತೀನಿ ಕಾಂಗ್ರೆಸ್ ಪಾರ್ಟಿ ವಿಸ್ತಾ ಚುನಾವಣೆಯಲ್ಲಿ ಬಂದಾಗ ಆದಿನಾರಾಯಣ ಅವರು ಕ್ಯಾಂಡಿಡೇಟ್ ಆದಾಗ ನಾನು ಕೋಲಾರಲ್ಲಿ ಕ್ಯಾಂಡಿಡೇಟ್ ಆದಾಗ ನಾವು ಗ್ಯಾರಂಟಿ ಕಾರ್ಡ್ ನ್ನು ಅಂದ್ರೆ ನಾನೇ ಗ್ಯಾರಂಟಿ ಕಾರ್ಡ್ ಕೊಟ್ಟಿದ್ದು ಆದಿನಾರಾಯಣ ಕೊಟ್ಟೆ ಮನೆ ಮನೆಗೂ ಕೊಟ್ಟಿವಿ ಗ್ಯಾರಂಟಿ ಕಾರ್ಡ್ ಅನ್ನ ಮನೆ ಮನೆಗೂ ಗ್ಯಾರಂಟಿ ಕಾರ್ಡ್ ಕೊಟ್ಟಿದಲ್ಲಿ ಐದು ಗ್ಯಾರಂಟಿ ಎಲ್ಲಾದ್ರೂ ತಪ್ಪಾಗಿದೆಯಾ ಏನಮ್ಮ ಎರಡು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳಿದಿವಿ ಮನೆ ಯಜಮಾನ ನಮ್ಮನಿಗೆ ಒಬ್ಬರಿಗೆ ಒಂದೊಂದು ಮನೆಯಲ್ಲಿ ಇಬ್ಬರು ಮೂರು ಜನ ಮಾಡ್ಕೊಂಡಿದ್ದಾರೆ ಪರವಾಗಿಲ್ಲ ನಮ್ಮವ್ರ ತಾನೆ ಬರಲಿ ಬಿಡು ಅಂತ ನಾವು ಸುಮ್ಮನೆ ಇದ್ದೀವಿ ಮನೆ ಯಜಮಾನ ನಮಗೆ ಎರಡು ಸಾವಿರ ರೂಪಾಯಿ ಗ್ಯಾರಂಟಿ ಕೊಡ್ತೀನಿ ಕೊಟ್ಟಿದೀವ ಕೊಟ್ಟಿದ್ರೆ ಇಲ್ವಾ ಹೇಳ್ರಿ ಹಾ ನೋಡಿ ಎಲ್ಲ ಆಮೇಲೆ ಎರಡು ಸಾವಿರ ರೂಪಾಯಿ ಬಿಟ್ಟು ಬಸ್ ಫ್ರೀ ಅಂತ ಹೇಳಿದಿವಿ ಫ್ರೀ ಹೋಗ್ತಾ ಇದೀರಾ ಹೆಣ್ಮಕ್ಳು ಬಸ್ಸಲ್ಲಿ ಫ್ರೀ ಹೋಗ್ತಾ ಇದೀರಾ ಹೋಗ್ತಾ ಇದೀರಾ ಆಮೇಲೆ ನೀವು ಅಕ್ಕಿ ಐದು ಜಿ ಅಂದ್ರೆ ರಾಗಿ ಕೊಡ್ಬೋದು ಅದೊಂದು ಕೆಜಿ ಗೋಧಿ ಎರಡು ಕೆಜಿ ರಾಗಿ ಎರಡು ಕೆ ಜಿ ಅಕ್ಕಿ ಹಿಂಗೂ ಕೊಡ್ಬೋದು ಐದು ಕೆಜಿ ಒಟ್ಟಾಗೆ ಐದು ಕೆಜಿ ಜೊತೆಗೆ ಐದು ಕೆಜಿ ಅಕ್ಕಿ ನಿಮ್ಗೆ ಕಾಸು ಸಿಗ್ತಾ ಇದೆ ಇಲ್ವಾ ಸಿಗ್ತಾ ಇದೆ ಇಲ್ವಾ ಸಿಗ್ತಾ ಇದೆ ಕಾಸು ಸಿಗ್ತಾ ಇದೆ ಅದು ಬಿಟ್ಟು ಯುವ ಅಂತ ಮಾಡಿದ್ವಿ ಯುವನಿಧಿ ಅಂದ್ರೆ ಹುಡುಗರಿಗೆ ಉದ್ಯೋಗ ಓದಿ ಉದ್ಯೋಗ ಸಿಗ್ತಾ ಅಂದ್ರೆ ಅವ್ರಿಗೆ ಯುವನಿಧಿ ಅಂತ ಅವ್ರಿಗೆ ಖರ್ಚಿಗೆ ಅಂತ ಸಾವಿರದ ಐನೂರು ಮೂರು ಸಾವಿರ ರೂಪಾಯಿ ಕೊಡುವಂತ ಕೆಲಸ ಮಾಡಿದ್ವಿ ಯಾರು ಅಪ್ಲೈ ಮಾಡಿದಾರೆ ಅವ್ರಿಗೂ ಅದು ಸಿಕ್ಕಿದೆ ಆಮೇಲೆ ಕರೆಂಟ್ ಫ್ರೀ ನೈಂಟಿ ಫೈವ್ ಪರ್ಸೆಂಟ್ ಹಳ್ಳಿಗಳಲ್ಲಿ ಎಲ್ಲರಿಗೂ ಕರೆಂಟ್ ಜೀರೋ ಬಿಲ್ ಬರ್ತಾ ಇದೆ ಇಲ್ಲಮ್ಮ ಬರ್ತಾ ಇದೆ ನೀವು ಕರೆಂಟ್ ಬಿಲ್ ಐದು ಹೇಳಿ ಐದು ನಾವು ಕೊಟ್ಟಿದ್ದೇವೆ ಇವತ್ತು ನಮ್ಮ ಕೇಂದ್ರ ಸರ್ಕಾರ ನಮ್ಮ ರಾಜ್ಯ ನಮ್ಮ ಕೇಂದ್ರ ಸರ್ಕಾರ ನಮ್ಮ ಕೇಂದ್ರ ಸರ್ಕಾರದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಬರುತ್ತೆ ಬರುವುದಕ್ಕೆ ನೀವೆಲ್ಲ ಓಟ್ ಹಾಕ್ಬೇಕು ಅಲ್ಲಿ ಐದು ನಿಮಗೆ ಕೊಟ್ಟಿದ್ದೀವಿ ನಾವು ಆ ಐದು ಗ್ಯಾರಂಟಿಗಳು ಯಾವುದು ಅಂದ್ರೆ ಒಂದು ಮಹಿಳೆಗೆ ಒಂದು ತಿಂಗಳಿಗೆ ಎಂಟೂವರೆ ಸಾವಿರ ರೂಪಾಯಿ ಕೊಡೋದು ರೈತರಿಗೆ ಸಾಲ ಮನ್ನಾ ಮಾಡೋದು ಆ ಸಾಲ ಮನ್ನಾ ಮಾಡಿರೋ ಚರಿತ್ರೆ ಯಾರಿಗಾದ್ರೆ ಅದು ಕಾಂಗ್ರೆಸ್ ಪಕ್ಷ ಮಾನ್ಯ ಮನಮೋಹನ್ ಸಿಂಗ್ ಪ್ರೈಮ್ ಮಿನಿಸ್ಟರ್ ಆಗಿದ್ದಾಗ ಇಡೀ ಎಪ್ಪತ್ತೈದು ಸಾವಿರ ಕೋಟಿಗಳನ್ನು ಈ ಭಾರತ ದೇಶದಲ್ಲಿ ಸಾಲ ಮನ್ನಾವನ್ನ ಮಾಡಿದ್ದಾರೆ ಮೇಲೆ ಯಾರು ಸಾಲ ಮನ್ನಾ ಮಾಡಿಲ್ಲ ಯಾರು ಸಾಲ ಮನ್ನಾ ಮಾಡಿಲ್ಲ ಸುಮ್ಮನೆ ನಾನು ಬೇರೆ ಪಕ್ಷಗಳನ್ನ ದೂಷಣೆ ಮಾಡೋದು ಇಲ್ಲ ಆಮೇಲೆ ಎಲ್ಲ ಹೇಳ್ತಾ ಇದ್ರು ನಮ್ಮ ಗೌತಮ್ ಅವರು ನಮ್ಮ ಪಾರ್ಲಿಮೆಂಟ್ ಸದಸ್ಯಕ್ಕೆ ಕ್ಯಾಂಡಿಡೇಟ್ ಆಗಿರುವಂತವರು ಬೇರೆ ಕಡೆಯಿಂದ ಬಂದಿದ್ದಾರೆ ಅಂತ ಹೌದಪ್ಪ ಬೇರೆ ಕಡೆಯಿಂದ ಬೆಂಗಳೂರಿಂದ ಬಂದಿದ್ದಾರೆ ನಿಜ ತಪ್ಪೇನಿಲ್ಲ ಸುಳ್ಳಾಗುತ್ತಾರಪ್ಪ ಕುಮಾರಣ್ಣ ಅವರು ಎಲ್ಲಪ್ಪ ಹುಟ್ಟಿರೋದು ಎಲ್ಲ ಹುಟ್ಟಿರೋದು ಅವ್ರ ಎಲೆಕ್ಷನ್ ಎ ನಿಲ್ಲೋದು ಎಲ್ಲಿ ಚನ್ನಪಟ್ಟಣ ರಾಮನಗರ ಆಮೇಲೆ ಪಾರ್ಲಿಮೆಂಟ್ಗೆ ಅಲ್ಲಿ ಸೋತ್ರು ಈಗ ಮಂಡ್ಯ ಇನ್ನು ನಾಳೆ ನಾಳೆ ಇದ್ರೆ ಪಾಕಿಸ್ತಾನಕ್ಕೆ ಹೋಗ್ತಾರೆ ಎಲೆಕ್ಷನ್ ಇಲ್ಲ ಅವರು ಹಂಗೆ ಅವರು ಅವ್ರು ಹೋಗಬಾರ್ದು ಕರೆಕ್ಟ್ ಇದೇನು ನ್ಯಾಯನೇ ಇದು ಇವಾಗ ಎಕ್ಸಾಂಪಲ್ಗೆ ನಮ್ಮ ಪ್ರೈಮ್ ಮಿನಿಸ್ಟರ್ ನರೇಂದ್ರ ಅವರು ಅವ್ರದ್ದು ಯಾವ್ದು ಅವ್ರು ನಿಂತಿರೋದಲ್ಲಿ ಉತ್ತರ ಪ್ರದೇಶ ಅದಕ್ಕೂ ಇದಕ್ಕೆ ಸಂಬಂಧ ಇದೆ ಹೋದ್ರೆ ಹೋಗಲಿ ಜಿಲ್ಲೆ ಬಿಟ್ಟು ಜಿಲ್ಲೆ ಏನಾದ್ರು ಬಿಟ್ಬಿಟ್ಟು ಎರಡು ಮೂರು ಸ್ಟೇಟ್ ದಾಟಿ ಆ ಕಡೆ ಹೋಗಿರೋದ್ರೆ ಇದೇ ಅವನ ಯಾವ್ ಬರ್ಬೋದು ಅದನ್ನ ಇವ್ರು ಮಾತಾಡಬಹುದ ಜೆಡಿಎಸ್ ಎಸ್ ಅವರು ಈ ಒಂದು ಪದ್ಧತಿಯನ್ನ ತೋರಿಸ್ಕೊಟ್ಟಿದ್ದೆ ಅವರೇ ಚಿಂತಾಮಣೆಯಲ್ಲಿ ಜೆ ಕೆ ಕೃಷ್ಣಾರೆಡ್ಡಿ ನಿಂತರು ಎಲ್ಲಿ ನಾವೇನು ಬೇಡ ಅನ್ನೋದಿಲ್ಲ ಅವ್ರ ಯಾವ್ರವ್ರು ಬೆಂಗಳೂರು ನಮ್ಮ ಮಾರುತಲ್ಲಿ ಕುಂದಳ್ಳಿ ಅವ್ರು ಅವ್ರು ಬಂದು ಅಲ್ಲಿ ಇರ್ಬೋದು ಯಾರು ದಾರಿ ತೋರಿಸಿರೋದು ಜೆಡಿಎಸ್ ಅವರು ಇಲ್ಲಿ ಇದ್ರಲ್ಲಿ ಮಾಲೂರಲ್ಲಿ ಕೋಡಲಿ ಮಂಜುನಾಥ್ ಗೌಡ್ ನಿಂತ್ರು ಹೊಸಪೇಟೆಯಿಂದ ಕೋಡಲಿ ಮಂಜುನಾಥ್ ಅದು ಜೆಡಿಎಸ್ ಅಲ್ಲಿ ತಾನೇ ಅವರು ಗೆದ್ದಿದ್ದು ಅವರೇ ಹೇತಾನೆ ತೋರಿಸಿದ್ರು ಜಾಗ ಅದನ್ನ ಸಂಪನ್ಯವರು ಬಿಜೆಪಿಯಲ್ಲಿ ನಿಂತರು ಅವ್ರ ಯಾರು ದಾರಿ ತೋರಿಸಿದ್ರು ಆನೇಕರ್ದು ಕರೆಕ್ಟಾ ಇಲ್ವಾ ಆನೆ ಕಲ್ಲಿಂದ ಬಂದರು ಅದೇ ಥರ ಎಲ್ಲ ಜಾಗದಲ್ಲೂ ಇದೇ ತರ ಆಗ್ತಾ ಆಗ್ತಾಯಿದ್ದೆ ಆದ್ರಿಂದ ಇವಾಗ ಸಮೃದ್ಧಿ ಮಂಜು ನಾವು ಸಮೃದ್ಧಿ ಮಂಜು ನಾನನ್ನೇ ಈ ಜಿಲ್ಲೆ ಹುಡುಗಿ ಸಮೃದ್ಧಿ ಮಂಜು ಹುಡುಬಾಗಲಲ್ಲಿ ನಿಂತಿಗೆತ್ತಿದ್ದಾರೆ ನಾನು ಕೋಲಾರಲ್ಲಿ ನಿಂತಿದ್ದು ಇದ್ರ ಮುಂಚೆನೂ ಹೇಳಿದ್ದೀನಿ ಕೂಡ ನಾನು ಅವ್ರಿಗೇನು ಸಂಬಂಧಿ ಅದು ನನಗೇನು ಸಂಬಂಧಿ ಇದನ್ನು ಡಿಫ್ರೆನ್ಸ್ ಆಗಿದೆ ಅಂತ ಹೇಳಿದ್ವಿ ಅದು ಇವರು ಜಿಲ್ಲೆಯಿಂದ ಆಶೆಯಿಂದ ಬಂದವರಲ್ಲಪ್ಪಾ ಅದನ್ನ ತೋರಿಸಿದ್ದೇನೆ ಎಣ್ಣೆ ಜಾಸ್ತಿ ಸೈಡ್ ನೀಡ್ಲೋ ನಿಲ್ಬಿಟ್ಟು ಪಾಪಿಗೆ ಮಜ್ಜಿಗೆ ಆಯ್ತಾ ಆ ರೀತಿಯಲ್ಲಿ ಆ ರೀತಿಯಲ್ಲಿ ಇವತ್ತು ನಿಲ್ಬೇಕು ನಿಲ್ಬಹುದು ಆದ್ರೂ ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ಸ್ವಸತ ತಂದು ಕೊಟ್ಟಿರುವಂತ ಪಕ್ಷ ಈ ದೇಶದ ಒಂದನ್ನ ಹೇಳ್ತೀನಿ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ ಇದು ನೀವ್ ಅರ್ಥ ಮಾಡ್ಕೋಬೇಕೇನೋ ನಮ್ಮ ಹೆಣ್ಮಕ್ಳು ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಳ್ತಾ ಇಲ್ಲ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ ನಿಮ್ಮ ಮನೆಯಲ್ಲಿ ಫ್ರಿಜ್ ಇಲ್ಲದೆ ನೀವು ಬದುಬೋದು ಕರೆಂಟ್ ಇಲ್ಲದೆ ಬದುಬೋದು ಗಾಡಿ ಇಲ್ಲದೆ ಬದುಬೋದು ಟೂ ವೀಲರ್ ಗಾಡಿ ಇಲ್ಲದೆ ಬದುಕ್ಬೋದು ಕಾರ್ ಇಲ್ಲದೆ ಬದುಕಬೋದು ನಿಮ್ಮ ಮನೆಗೆ ಯಾವುದೇ ಒಂದು ಏನೇ ಮನೆಗಿಲ್ಲದೆ ಅದು ನೀವು ಬದುಬೋದು ಆದ್ರೆ ಈ ದೇಶದ ರೈತ ಇಲ್ಲ ಅಂದ್ರೆ ನೀವು ಬದುಕೋಕ್ ಸಾಧ್ಯನೇ ಇಲ್ಲ ನಿಮ್ಗೆ ಬದುಕೆ ಸಾಧ್ಯನೇ ಇಲ್ಲ ನೀವು ಗಾಡಿಯಿಂದ ಬದುಕಬಹುದು ಟೂ ವೀಲರ್ ಇಂದ ಬದುಕಬೋದು ಫ್ರಿಜ್ ಇಲ್ಲದೆ ಬದುಕಬೋದು ಮಿಕ್ಸಿ ಇಲ್ಲೇ ಬದುಕಬೋದು ಹೆಂಗ್ ಬೇಕೋ ನೀವು ಚಟ್ನಿ ಉಟ್ಕೊಂಡು ಕೈಯಲ್ಲಿ ಕೆಲಸ ಮಾಡಿಕೊಂಡು ನೀವು ಬದುಕಬೋದು ಆದ್ರೆ ಈ ದೇಶದಲ್ಲಿರ್ತಕ್ಕಂಥ ರೈತ ಇಲ್ಲದೆ ಇದ್ರೆ ನಾವು ಬದುಕೋದಕ್ಕೆ ಯಾರು ಎಷ್ಟು ದುಡ್ಡು ಸಾಧ್ಯವೇ ಇಲ್ಲ ಅಂತ ನಿಮ್ಗೆ ಹೇಳಕ್ತ ಪಡ್ತೀವಿ ಆ ರೈತ ಕೈಯನ್ನು ಬಲಪಡಿಸ್ಬೇಕು ಅಂದ್ರೆ ರೈತನ ಕೈಗೆ ಕಾಂಗ್ರೆಸ್ ಕೈಗೆ ನೀವು ಓಟ್ ಹಾಕ್ಬೇಕು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ಬೇಕು ರೈತನ ಕೈಗೆ ಓಟ್ ಹಾಕ್ಬೇಕು ನೀವು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ಬೇಕು ಇವತ್ತಿನ ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿದ್ರೆ ಬೆಂಗಳೂರಲ್ಲಿ ನಾಯಿನ ಹಿಡ್ಕೊಂಡು ರೋಡಲ್ಲಿ ಮೇಯಿಸ್ಕೊಂಡು ಹೋಗ್ತಾ ಇರ್ತಾರೆ ನಾಯಿನ ಅವ್ನಿಗೆ ಹೆಣ್ಮಕ್ಳು ಕೊಡ್ತಾರೆ ಅದೇ ನಮ್ಮ ಹಸುಗಳು ಮೇಯಿಸೋರು ಕುರಿಗಳ ಮೇಯಿಸೋ ರೈತನಿಗೆ ಇವತ್ತು ಮಕ್ಕಳು ಕೊಡ್ಬೇಕು ನಾವು ರೈತರಪ್ಪ ನಾವು ಕೊಡೋದಿಲ್ಲ ಅವನ ಸಾಫ್ಟ್ವೇರ್ ನಾವು ನಾಯಿ ಮೇಯಿಸ್ತಾ ಇರ್ತೀವಿ ನೋಡಲ್ಲಿ ಬೆಳಗ್ಗೆ ಅದ್ರ ಚಡ್ಡಿ ಹಾಕಿ ನಾಯಿ ಹಿಡ್ಕೊಂಡು ಹೋಗ್ತಾ ಇರ್ತಾರೆ ರೋಡಲ್ಲಿ ಆದ್ರೆ ನಮ್ಮ ರೈತ ಬೆಳಗ್ಗೆ ಅದ್ರ ಎತ್ತುಗಳನ್ನ ಹಸುಗಳನ್ನ ಕರುಗಳನ್ನ ಕುರಿಗಳನ್ನ ಹಿಡ್ಕೊಂಡು ಹೋಗಿ ಮೇಯ್ಸ್ಕೊಂಡು ಬರ್ತಾರೆ ಹೆಣ್ಮಕ್ಳು ಹಾಕ್ತಾರೆ ಅವ್ರಿಗೆ ಹೆಣ್ಮಕ್ಳು ಕೊಡ್ತಾರೆ ನಾಯಿ ಮೈಸೂನಿಗೆ ಪುರಿ ಮೈಸೂನ ಹಸು ಮೈಸೂನಿಗೆ ಹೆಣ್ಮಕ್ಳು ಕೊಡೋಲ್ಲ ಅಂತ ಹೇಳ್ತಾರೆ ಆ ಪರಿಸ್ಥಿತಿಗೆ ಇವತ್ತು ತಂದಿಟ್ಟಿದ್ದಾರೆ ಬಿ ಜೆ ಪಿ ಸರ್ಕಾರದವರು ಆ ಪರಿಸ್ಥಿತಿ ತಂದಿದ್ದ ಅದನ್ನ ಚೇಂಜ್ ಮಾಡ್ಬೇಕಂದ್ರೆ ಕಾಂಗ್ರೆಸ್ ಪಕ್ಷ ಕೋಟಾಗಬೇಕು ನನಗೊಂದಿದೆ ಮುಲ್ಭಾಗ ತಾಲೂಕ್ ಜನ ಯಾವತ್ತು ನಮ್ಮನ್ನು ಮೋಸ ಮಾಡೋದಿಲ್ಲ ನಮ್ಮ ಲೀಡರ್ಸ್ ಯಾರು ಮೋಸ ಮಾಡೋದಿಲ್ಲ ಮನೆ ಮನೆಗೂ ನಮ್ಮ ಪಾಂಪ್ಲೇಟ್ ಕೊಟ್ಟು ನಮ್ಮ ಸರ್ಕಾರದ ಐದು ಸಾಧನೆಗಳನ್ನ ಮನೆ ಬಾಗಿಲಿಗೆ ತಲುಪಿಸಿದೀವಿ ನಿಮಗೆ ಈಗಲೂ ನಾವು ನಿಯತ್ತ ಇರ್ತೀವಿ ಇನ್ನೂ ಇವಾಗ ಸೆಂಟ್ರಲ್ ಗೌರ್ಮೆಂಟ್ ಏನು ಐದು ಸಾಧನೆಗಳನ್ನ ಕೊಟ್ಟಿದ್ದೀವಿ ಗ್ಯಾರಂಟಿಗಳನ್ನ ಅದನ್ನು ನಿಮ್ಮ ಮನೆ ಬಾಗಿಲು ತಲುಪಿಸ್ತೀವಿ ಅಂತ ನಾನು ಹೇಳ್ತಾ ಇವತ್ತು ನಿಮ್ಮೆಲ್ಲರ ಮೇಲೆ ನಂಬಿಕೆ ಇಟ್ಕೊಂಡು ಬಂದಿದ್ದೀವಿ ನಮ್ಮನ್ನು ಕೆಲಸ ಮಾಡಕ್ ಬಿಡಿ ನಮ್ಮನ್ನು ಕೆಲಸ ಮಾಡಕ್ ಬಿಡಿ ನೀವು ಎರಡೂರ ಮೂರು ಈ ಪಿಸ್ಲಲ್ಲಿ ನಿಂತ್ಕೊಂಡಿರ್ಬೋದು ನಿಮ್ಮಕ್ಕೋಸ್ಕರ ಇಪ್ಪತ್ತು ವರ್ಷಗಳಿಂದ ಈ ಪಿಸ್ಲಲ್ಲಿ ಸುತ್ತಾಡ್ತಾ ಇದ್ದೀವಿ ಬೆಳಿಗ್ಗೆಯಿಂದ ಸಾಂದ್ರಗು ಸಾಯಂಕಾಲ ನಾವು ನಾವು ನಮ್ಮ ನಮ್ಮನೆಗೋಸ್ಕರ ಸುತ್ತಾಡಿದ್ದೀವ ನಾವೇನಾದ್ರೂ ಆಸ್ತಿ ಹೊತ್ಕೊಂಡು ಸುತ್ತಾಡಿದ್ದೀವಾ ಇಲ್ಲ ಯಾರ ಮನೆ ಹತ್ರ ಬಂದು ಏನೋ ತೊಗೊಂಡೋಗಿದೀವ ಇಲ್ಲ ಯಾರ ಹತ್ರ ಬಂದು ಹತ್ತು ರೂಪಾಯಿ ಸಾಲ ಅಂತ ಕೇಳಿದ್ದೀವ ಬಂದಾಗ ನಿಮ್ಮ ಮನೇಲಿ ಊಟ ಇಟ್ಟಿರ್ಬೋದು ನಿಮ್ಮ ಮನೇಲಿ ಟೀ ಕೊಟ್ಟಿರ್ಬೋದು ನಿಮ್ಮ ಮನೇಲಿ ಕಾಫಿ ಕೊಟ್ಟಿರ್ಬೋದು ನಿಮ್ಮ ಮನೇಲಿ ಕುಡಿಯಕ್ಕೆ ನೀರು ಕೊಟ್ಟಿರ್ಬೋದು ಅಷ್ಟೇ ನಮಗೆ ಆದರೆ ನಿಮ್ಮ ಹತ್ರ ನಾವೇನು ಎಕ್ಸ್ಪೆಕ್ಟೇಷನ್ ಮಾಡಿಲ್ಲ ನಿಮ್ಮ ಹತ್ರ ಏನು ತಗೊಂಡೋಗಕ್ಕೆ ಬಂದಿಲ್ಲ ನಾವು ಆದರೆ ನಿಮ್ಮ ಹತ್ರ ಒಂದೇ ಒಂದು ನಿಮ್ಮ ಅಮೂಲ್ಯವಾದ ಮತನ್ನ ಮತವನ್ನು ಕಾಂಗ್ರೆಸ್ ಪಕ್ಷಕ್ಕೆ ಹಾಕಿ ಅದನ್ನು ನಾವು ತಗೊಂಡೋಗಿ ನೀವು ಸೇವೆ ಮಾಡ್ತೀವಿ ಅನ್ನೋದು ಮಾತ್ರ ನಾವು ನಿಮ್ಮ ಮನೆ ಬಾಗಿಲಿಗೆ ಬಂದಿದ್ದೇವೆ ಮಾತ್ರ ಬರೀ ಏನಕ್ಕೂ ನಾವು ಯಾವತ್ತೂ ಬಂದಿಲ್ಲ ನಿಮ್ಮ ಹತ್ರ ಈ ರೀತಿಯಲ್ಲಿ ಇವತ್ತು ಮನೆ ಮನೆಗೂ ನಾನು ಹೇಳ್ತಾ ಇದ್ದೀನಿ ಎಲ್ಲರಿಗೂ ಈ ಗ್ಯಾರಂಟಿ ಇವತ್ತು ಈಗ ಬಂದಿರುವಂತ ಗ್ಯಾರಂಟಿ ಕಾರ್ಡ್ಸು ಕೊಡ್ತೀವಿ ಮನೆ ಮನೆಗೂ ಕೊಡಿ ಕೊಟ್ಟು ಅವ್ರಿಗೆ ಕಾಂಗ್ರೆಸ್ ಪಕ್ಷಕ್ಕೂ ಓಟ್ ಹಾಕಿ ನಮ್ಮ ಕಾಂಗ್ರೆಸ್ ಪಕ್ಷದ ಐದು ಗ್ಯಾರಂಟಿಗಳು ಎಲ್ಲರ ಮನೆಗೂ ತಲುಪಿದ್ರೆ ನಿಮ್ಮ ಮನೆ ತಲುಪಿದ್ರೆ ನೀವು ವೋಟ್ ಹಾಕಿ ನೀವು ಯಾರ ಮನೆ ತಲುಪಿಲ್ಲ ಅಂತೀರೋ ಅವ್ರು ವೋಟ್ ಹಾಕ್ಬೇಡಿ ನಮಗೆ ಎಲ್ಲರ ಮನೆಗೂ ತಲುಪಿದೆ ನೀವೆಲ್ಲರಿಗೂ ಸಿಕ್ಕಿದೆ ದಯವಿಟ್ಟು ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್ಸು ನಮ್ಮ ಲೀಡರ್ಸು ಇದು ನಮ್ಮ ಗೌರವ ನಮ್ಮ ಮರ್ಯಾದೆ ನಮ್ಮ ಶಕ್ತಿಯನ್ನ ನೀವು ತುಂಬೇಕಂತ ಹೇಳಿದ್ರೆ ಲೀಡರ್ಸ್ ಕರೆಕ್ಟ್ ಆಗಿ ನೀವೆಲ್ಲರಿಗೂ ನಮ್ಮ ಊರಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಮಾರ್ಗದರ್ಶನ ಕೊಟ್ಟು ಅವರು ಮನೆ ಮನೆಗೆ ಹೋಗಿ ಓಟ್ ಕೇಳಿ ಪಾಂಪ್ಲೇಟ್ ಅನ್ನು ಕೊಟ್ಟು ಹೇಳಿ ಈ ಕೆಲಸವನ್ನು ಮಾಡಬೇಕು ಅಂತ ತಮ್ಮೆಲ್ಲ ನಮ್ಮ ಹೆಣ್ಮಕ್ಳು ಯಾವತ್ತು ಸಪೋರ್ಟ್ ಕೊಲ್ಬಲ ಹೆಣ್ಮಕ್ಳು ಇವತ್ತೂ ನೀವು ಹೆಣ್ಮಕ್ಳು ಸಪೋರ್ಟ್ ಮಾಡ್ತೀರಾ ನೀವೆಲ್ಲ ನಮ್ಮ ಜೊತೆ ಇರ್ತೀರಾ ಅಂತ ಒಂದು ನಂಬಿಕೆ ಇದ್ರೆ ಖಂಡಿತವಾಗ್ಲೂ ನಿಮ್ಗೋಸ್ಕರ ಯಾವತ್ತು ಸೇವೆ ಮಾಡಕ್ಕೆ ಸಿದ್ಧವಾಗಿದ್ದೀವಿ ಇವತ್ತಿಂದ ಈ ಚುನಾವಣೆಯಿಂದ ನಾನು ನಮ್ಮ ಆದಿನಾರಾಯಣ ಅವರು ನಮ್ಮ ಗೌತಮ್ ಅವರು ನಮ್ಮ ಪಾರ್ಲಿಮೆಂಟ್ ಸದಸ್ಯರಿಗೆ ಆಗುವಂತ ಗೌತಮ್ ಅವರು ನಾವೆಲ್ಲರೂ ನಮ್ಮ ಶಿವಣ್ಣವರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ನಾವೆಲ್ಲರೂ ನಿಮ್ಮ ಜೊತೆಗಿತ್ತು ನಿರಂತರವಾಗಿ ನಿಮ್ಗೆ ಸೇವೆ ಮಾಡೋದಕ್ಕೆ ನಾವು ಇಪ್ಪತ್ನಾಲ್ಕು ಗಂಟೆ ನಾವು ಮೂರು ಜನ ನಾಲ್ಕು ಜನ ನಾವು ನಿಮ್ಮ ಕೈಗಲ್ಲಿ ಒದ್ದಿರಲಿಲ್ಲ ಅಂದ್ರೆ ಒಬ್ಬರು ನಿಮ್ಗೆ ಇಪ್ಪತ್ನಾಲ್ಕು ಗಂಟೆ ನಾವು ಅವೈಲೇಬಿಲಿಟಿಲಿ ಇರ್ತೀವಿ ನಿಮ್ಮ ಕೈಗೆ ಸಿಗ್ತೀವಿ ನಿಮ್ಗೆ ಸೇವೆ ಮಾಡೋಕೆ ಯಾವತ್ತು ಸಿದ್ಧವಾಗಿದ್ದೇವೆ ನಾವು ಯಾವತ್ತು ಹಿಂದೆ ಹೋಗೋದಿಲ್ಲ ಕಾಂಗ್ರೆಸ್ ಪಕ್ಷ ಸೀರಿಯಲ್ ನಂಬರ್ ಒಂದು ಸೀರಿಯಲ್ ನಂಬರ್ ಎಷ್ಟು ಸೀರಿಯಲ್ ನಂಬರ್ ಒಂದು ಅಸ್ತದ ಗುರುತು ಅಸ್ತದ ಗುರುತು ಈ ಕೈ ಕೈ ನೋಡ್ಕೊಳ್ರಿ ಕೈ ನೋಡ್ಕೊಳ್ರಿ ತಾಬ್ರೆ ನಮ್ಮ ಕೆರೆನಲ್ಲಿದ್ರೆ ಚೆನ್ನಾಗಿರ್ತದೆ ತಾಬ್ರೆ ಕೆರೆಯಲ್ಲಿದ್ರೆ ಚೆನ್ನಾಗಿರ್ತದೆ ಇಲ್ವಾ ತೆನೆ ಗದ್ದೆನದ್ದು ಒಳ್ಳೆ ಗದ್ದೆ ಗದ್ದೆ ನಲ್ಲಿದ್ರೆ ಚೆನ್ನಾಗಿರ್ತದೆ ಆ ನಾಚೆ ತಗೊಂಡ್ ಬಂದ್ಬಿಟ್ರೆ ಒಣಗೋಗುತ್ತಾ ಇಲ್ವಾ ಆಬ್ರೆ ನಾಚೆ ತಗೊಂಡ್ ಒಣಗೋಗುತ್ತಾ ಇಲ್ವಾ ಅದು ಒಣಗೋಗುತ್ತೆ ಆದ್ರೆ ಕೈಯೇ ಊಟ ಮಾಡಕ್ ಕೈಬೇಕು ನಾನ್ ಹೆಣ್ಮಕ್ಳು ತಲೆ ಬಾತ್ತ ಕೈಬೇಕು ಬೇಕು ಇಟ್ಟ ಕೈಬೇಕು ಕೈ ಬೇಕು ಕೈಬೇಕು ಬಾಳೆ ಕೈ ಕೈಬೇಕು ಸೀರೆ ಕಟ್ಟಕ್ ಕೈಬೇಕು ಒಲೆ ಅನ್ಸಕ್ಕೆ ಕೈ ಬೇಕು ಕರೆಕ್ಟ್ ಆಗಿಲ್ವಾ ಫ್ರಿಜ್ ಕೈ ಬೇಕು ಮುಲ್ಲು ಕೂಯ ಕೈ ಬೇಕು ಹಸಲು ಕರ್ಕೊಡೋಕೆ ಮೇಯಕ್ ಕೈಬೇಕು ನೇದ್ ನೋಡೋದಕ್ಕೆ ಕೈ ಬೇಕು ಟ್ಯಾಕ್ಟರ್ ಓಡಿಸೋದ ಕೈ ಬೇಕು ಮರ ಹತ್ತೋದಕ್ಕೆ ಕೈ ಬೇಕು ಆ ಊಟ ಮಾಡೋದಕ್ಕೆ ಕೈ ಬೇಕು ಆ ಕೈಯನ್ನು ನಾವು ಬೇಡ ಅನ್ಕೊಡ್ತೀವ ಇಲ್ಲ ತರ ಕೈ ಬೇಕಲ್ವಾ ಕೈ ಬೇಕು ಕೈಗೆ ಓಟ್ ಹಾಕ್ಬೇಕು ಸೀರಿಯಲ್ ನಂಬರ್ ಒಂದು ಕೆ ವಿ ಗೌತಮ್ ಕೆ ವಿ ಗೌತಮ್ ಸೀರಿಯಲ್ ನಂಬರ್ ಒಂದು ನೀವು ಕೈ ಗುರುತಿಗೆ ಓಟ್ ಹಾಕಿ ಗೌತಮ್ ಗೌತಮ್ ಅವರನ್ನ ಗೆಲ್ಸಿದ್ರೆ ಈ ಪತ್ತೂರ್ ಮಂಜು ಹಾದಿನಾರಾಯಣ ನೀವೆಲ್ಲರೂ ಗೆದ್ದಂಗೆ ನಮ್ಮ ಮುಳುಬಾಗಲ ತಾಲೂಕ ನಮ್ಗೆ ಅವಕಾಶ ಮಾಡಿಕೊಟ್ಟಿದ್ದೀರಿ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸಿ ನನ್ನ ಮಾತನ್ನು ಮುಗಿಸ್ತೀನಿ ಇನ್ ಕರ್ನಾಟಕ ಮಾತೆ